ಚಿತ್ರದುರ್ಗದಲ್ಲಿ ಅವೈಜ್ಞಾನಿಕ ರಾಜಕಾಲುವೆ ನಿರ್ಮಾಣ ಮಾಡುತ್ತಿದ್ದಾಗಿ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಇನ್ನು ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಈ ಬಗ್ಗೆ ಚಿತ್ರದುರ್ಗದ 34ನೇ ವಾರ್ಡ್ನ ಮುಖಂಡರಾದ ತಿಪ್ಪೇಸ್ವಾಮಿಯವರು ಮಾತನಾಡಿದ್ದಾರೆ. ಇನ್ನು 34ನೇ ವಾರ್ಡ್ನ ಸ್ಟೇಡಿಯಂ ಬಳಿಯ ಅಂಬೇಡ್ಕರ್ ಬೀದಿಯಲ್ಲಿ ನಗರಸಭೆಯ ವತಿಯಿಂದ ನೂತನವಾಗಿ ರಾಜಕಾಲುವೆ ನಿರ್ಮಾಣ ಮಾಡಲಾಗುತ್ತಿದೆ. ಇನ್ನು ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅವರು 4 ಕೋಟಿ ವೆಚ್ಚದಲ್ಲಿ ಈ ಒಂದು ರಾಜಕಾಲುವೆ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದಾರೆ. ಇನ್ನು ಇಲ್ಲಿರುವ ಮನೆಗಳಿಗೆ ಸಮಸ್ಯೆ ಆಗಬಾರದು ಎಂದು ಈ ಒಂದು ರಾಜಕಾಲುವೆ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದು, ಅವೈಜ್ಞಾನಿಕವಾಗಿ ಕಳಪೆ ಗುಣಮಟ್ಟದ ನಿರ್ಮಾಣ ಮಾಡಲಾಗುತ್ತಿದ್ದಾಗಿ ತಿಪ್ಪೇಸ್ವಾಮಿಯವರು ತಿಳಿಸಿದ್ದಾರೆ. ಬಡವರು ಜೀವನಕ್ಕಾಗಿ ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಟುಕೊಂಡಿದ್ದರು, ಇನ್ನು ವ್ಯಾಪಾರ ಮಾಡುತ್ತಿದ್ದರು. ಇನ್ನು ಅವುಗಳನ್ನು ತೆರವು ಮಾಡಿ ಈ ಒಂದು ರಾಜಕಾಲುವೆ ಕಾಮಗಾರಿ ನಡೆಸಲಾಗುತ್ತಿದೆ. ಇನ್ನು ಸ್ಟೇಡಿಯಂ ರಸ್ತೆಯ ಪರಿಸರ ಬಿಲ್ಡಿಂಗ್ವರೆಗೂ ಕೂಡ ಈ ಒಂದು ಕಾಮಗಾರಿ ನಡೆಸಲಾಗುತ್ತಿದ್ದು, ಇಲಾಖೆ ಅಧಿಕಾರಿಗಳು ಯಾರು ಕೂಡ ಕಾಮಗಾರಿ ಪರಿಶೀಲನೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇನ್ನು ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ಕಳಪೆ ಗುಣಮಟ್ಟದಲ್ಲಿ ಮಾಡುತ್ತಿದ್ದಾರೆ. ಸರಿಯಾದ ಕ್ಯೂರಿಂಗ್ ಮಾಡದೆ ಕಾಮಗಾರಿ ನಡೆಸುತ್ತಿದ್ದಾರೆ. ಇನ್ನು ಕಾಮಗಾರಿ ಹಂತದಲ್ಲಿದ್ದು ಜಿಲ್ಲಾಧಿಕಾರಿಗಳು ಈ ಒಂದು ಕಾಮಗಾರಿಯನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಶಾಸಕರು ಸಮಸ್ಯೆಯಲ್ಲಿ ಇದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಪರಿಶೀಲನೆ ಮಾಡುವಂತೆ ತಿಪ್ಪೇಸ್ವಾಮಿಯವರು ಆಗ್ರಹ ಮಾಡಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳು, ನಗರಾಭಿವೃದ್ಧಿ ಅಧಿಕಾರಿಗಳು, ನಗರಸಭೆ ಆಯುಕ್ತರು ಈ ಬಗ್ಗೆ ಗಮನಹರಿಸಿ ಪರಿಶೀಲನೆ ಮಾಡಬೇಕು. ಇನ್ನು ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು ಇಲಾಖೆ ಈ ಬಗ್ಗೆ ಸೂಕ್ತ ರೀತಿಯಲ್ಲಿ ಪರಿಶೀಲನೆ ಮಾಡಬೇಕೆಂದು ತಿಪ್ಪೇಸ್ವಾಮಿಯವರು ಆಗ್ರಹ ಮಾಡಿದ್ದಾರೆ.
ಇದ್ರು ಅವುಗಳನ್ನು ತೆರವುಗೊಳಿಸಿ ಇಲ್ಲಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಓಕೆ, ಇಲ್ಲಿ ಕಾಮಗಾರಿ ಏನಿದೆ ಅಂತಂದರೆ, ಪ್ರಾರಂಭದಲ್ಲಿ ಅವರು ಏನಂತ ಹೇಳಿದರು, ಇದು ಇದು ಅಂಬೇಡ್ಕರ್ ಬೀದಿ ದೊರೆಸ್ವಾಮಿ ಲೇಔಟ್ನಿಂದ ಪರಿಸರ ಬಿಲ್ಡಿಂಗ್ವರೆಗೂ ಇದು ಕಾಮಗಾರಿ ಚಾಲನೆಯಲ್ಲಿರುತ್ತೆ ಅಂತ ಹೇಳಿದರು. ಆದರೆ ಇಲ್ಲಿ ಏನು ಮಾಡಿದಾರಪ್ಪ ಅಂತಂದರೆ, ಈ ಬಾಲಮಂದಿರದ ಆ ಕಾಂಪೌಂಡ್ ಇದೆಯಲ್ಲ, ಆ ಕಾಂಪೌಂಡಿಗೆ ನಿಲ್ಲಿಸಿದ್ದಾರೆ. ಅದನ್ನು ಕಾಮಗಾರಿ ಯಾವ ರೀತಿ ನಡೀತಾ ಇದೆ ಅಂದರೆ, ಈಗಾಗಲೇ ನಾವು ಈಗ ಮೊದಲು ಒಂದು ಕಾಮಗಾರಿ ಪ್ರಾರಂಭ ಮಾಡಬೇಕಂದ್ರೆ ಅದು ನಿರ್ಮಿತಿ ಕೇಂದ್ರದಿಂದ ಪ್ರಾರಂಭ ಮಾಡೋದು. ಇಲ್ಲಿ ಯಾವ ಇಂಜಿನಿಯರು ಇಲ್ಲಿ <clears throat> ಬಂದಿಲ್ಲ, ಇಲ್ಲಿ ಬಂದು ಯಾವುದೇ ಮಾನಿಟ್ರಿಂಗ್ ಮಾಡಿಲ್ಲ. ಆನಂತರದಲ್ಲಿ ಆ ಗಾಂಧಿನಗರದ ಯಾವುದೋ ಒಬ್ಬ ವ್ಯಕ್ತಿ ಕೂಲಿ ಕೆಲಸ ಮಾಡೋ, ಗಾರೆ ಕೆಲಸ ಮಾಡುವಂಥ ವ್ಯಕ್ತಿ ಬಂದು ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಾನೆ. 3 ಜನ 4 ಜನ ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸ್ತಾನೆ. ಅಲ್ಲಿ ರಸ್ತೆಗೆ ಅಡ್ಡ ಹಾಕಿದ್ದಾರೆ ನೋಡಿ. ದಿನ ಇಡೀ ನಮಗೆ ಇಲ್ಲಿ ವೆಹಿಕಲ್ಗಳು ಓಡಾಡ್ತವೆ. ಮುಂದೆ KSRTC layout, Doreswamy layout, Puttagowri layout, ಹಿಂಗೆ ಸುಮಾರು ಒಂದು 3,000 ರಿಂದ 4,000 ಜನ ಓಡಾಡೋಂಥ ಒಂದು ಜಾಗದಲ್ಲಿ ಒಂದು ಕಡೆ ಬ್ಲಾಕ್ ಮಾಡಿಬಿಟ್ಟು ಇವ್ರು ಮಾಡುವಂಥ ಕೆಲಸ ಹೇಗಿದೆ ಅಂದರೆ ನೋಡಿ, ಮೆಟ್ಲಿಂಗ್ ಮಾಡಿಲ್ಲ.
ಕಾಮಗಾರಿನಲ್ಲಿ ಮೆಟ್ಲಿಂಗ್ ಮಾಡಿಲ್ಲ. ಮೆಟ್ಲಿಂಗ್ ಮಾಡ್ದಲೆ 1 ಇಂಚು ದಬ್ಜಲ್ಲಿ ಹಾಕೊಂಡಿದ್ದಾರೆ. ಅದಕ್ಕೆ ನೋ ಕ್ಯೂರಿಂಗ್. ಒಂದು ಇಂಚು ದಬ್ಜಲ್ಲಿ ಹಾಕೊಂಡಿದ್ದಾರೆ. ಆನಂತರ ಈಗ ಏಕದಮು ಈಗ ಏನಿದೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಅಷ್ಟಕ್ಕೆ ಮಾತ್ರ ಅವರು ಈ ಕಬ್ಬಣ ಕಟ್ಟಕ್ಕೆ ನಿಂತಿದ್ದಾರೆ. ಯಾವುದೇ ಕಾಮಗಾರಿ ಆಗಿಲ್ಲ. ಆಮೇಲೆ 68 mm 8 mm ರಾಡಿಂದ ಹಾಕಿದ್ದಾರೆ. ಈ ದಬ್ಜಲ್ಲಿ ಕಾಂಕ್ರೀಟ್ ಹಾಕಬೇಕಾಗಿತ್ತು. ದಬ್ಜಲ್ಲಿ ಕಾಂಕ್ರೀಟ್ ಮೇಲೆ ಈ ಹಿಂಗೆ ಹಿಂಗೆ 10 mm, 12 mm rod ಹಾಕಬೇಕು ಉದ್ದುದ್ದಕ್ಕೆ. ಅದನ್ನು ಹಾಕಿಲ್ಲ. 8 mmನ್ನೇ ಎಲ್ ಶೇಪ್, ಯು ಶೇಪ್ ಮಾಡಿ ನಿಲ್ಲಿಸಿದ್ದಾರೆ. ಇದು ಎಂಥ ಕಾಮಗಾರಿ? ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ರೀತಿ ಇದನ್ನು ಪರಿಗಣಿಸ್ತಾರೋ? ಈಗ ನಮ್ಮ ಮಾನ್ಯ ಶಾಸಕರು ಸ್ವಲ್ಪ ಕಾನೂನು ತೊಡಕಿನಲ್ಲಿದ್ದಾರೆ. ಅವರು ಅವರ ಸ್ವಂತ ತೊಂದರೆ ಆಗಿರೋದ್ರಿಂದ ಅವರು ಸಾರ್ವಜನಿಕವಾಗಿ ಒಬ್ಬ MLA ಆಗಿ ನಮಗೆ ಸ್ಪಂದಿಸಲಿಕ್ಕೆ ಕಷ್ಟ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಸ್ತುವಾರಿ ಮಂತ್ರಿಗಳು ನೇರವಾಗಿ ಇಲ್ಲಿ ಪ್ರವೇಶ ಮಾಡ್ಬೋದು. ಆನಂತರ ಜಿಲ್ಲಾಧಿಕಾರಿಗಳು ಬಿಟ್ಟರೆ ನಗರಾಭಿವೃದ್ಧಿ ಕೋಶದ ಆಯುಕ್ತರು, ಆನಂತರ ನಮ್ಮ ನಗರಸಭೆಯ ಕಮಿಷನರು, ಆಯುಕ್ತರು ಇವುಗಳನ್ನು ಮಾನಿಟ್ರಿಂಗ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯಿಂದ ಮಾನಿಟ್ರಿಂಗ್ ಮಾಡ್ತಾ ಇಲ್ಲ. ಆನಂತರ ಇಲ್ಲಿ ಹೇಳದಂತೆ ಯಾವುದು ಅಂಬೇಡ್ಕರ್ ಇದು ದೊರೆಸ್ವಾಮಿ ಲೇಔಟ್ನಿಂದ ಪರಿಸರ ಬಿಲ್ಡಿಂಗ್ವರೆಗೂ ಆಗಬೇಕಾದಂಥ ಕೆಲಸನ ಕಾಮಗಾರಿ ಅಂತೇಳಿ ಉದ್ಘಾಟನೆ ಮಾಡಿಬಿಟ್ಟು ಈಗ ಬಾಲಮಂದಿರಕ್ಕೆ ಕ್ಲೋಸ್ ಮಾಡಿದ್ದಾರೆ.